ಎಲ್ಲರಿಗೂ ನಮಸ್ತೆ, welcome to the session. Friends, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಶಿಕ್ಷಕರು ತನ್ನ ಮಕ್ಕಳನ್ನ ಗೃಹ ಕೈಗಾರಿಕಾ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನೇಯುವುದು, ಬುಟ್ಟಿ ಹೆಣೆಯುವುದು, ಆಟದ ಸಾಮಾನುಗಳನ್ನು ವೀಕ್ಷಿಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳ ವರ್ತನೆಯನ್ನ ಪರೀಕ್ಷಿಸುತ್ತಾರೆ. ಇದು ಇದಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ಸ್: ಯಾದೃಚ್ಛಿಕ ಮೌಲ್ಯಮಾಪನ, ಮೌಲ್ಯಮಾಪನ, ಪರಿಮಾಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ. ಆನ್ಸರ್ ಪರಿಮಾಣಾತ್ಮಕ ಮೌಲ್ಯಮಾಪನ. ಇಲ್ಲಿ ಶಿಕ್ಷಕರು ಮಗುವನ್ನ ಯಾವ ರೀತಿಯಾಗಿ ಪರೀಕ್ಷೆ ಮಾಡ್ತಿದ್ದಾರೆ ಅಂದ್ರೆ, ಮಗು ತರಗತಿಯಲ್ಲಿ ಹೇಗಿರುತ್ತೆ ಅದೇ ಮಗು ಸಮಾಜದಲ್ಲಿ ಸಮಾಜದ ಸಮಾಜದಲ್ಲಿರುವಂಥ ಜನರ ನಡುವೆ ಆಮೇಲೆ ಸಮಾಜದ ಬದಲಾವಣೆಗಳಿಗೆ ಯಾವ ರೀತಿಯಾಗಿ ಹೊಂದಾಣಿಕೆ ಮಾಡಿಕೊಳ್ಳುತ್ತೆ ಅನ್ನೋದನ್ನ ಪರೀಕ್ಷಿಸಲು ಇಲ್ಲಿ ಶಿಕ್ಷಕ ಗೃಹ ಕೈಗಾರಿಕಾ ಸ್ಥಳಕ್ಕೆ ಮಕ್ಕಳನ್ನ ಕರೆದುಕೊಂಡು ಹೋಗಿ ಅಲ್ಲಿ ವಿದ್ಯಾರ್ಥಿಗಳ ವರ್ತನೆಯನ್ನ ಪರೀಕ್ಷಿಸುತ್ತಾರೆ. ಈ ಒಂದು ಮೌಲ್ಯಮಾಪನ ಪರಿಮಾಣಾತ್ಮಕ ಮೌಲ್ಯಮಾಪನ ಆಗಿರುತ್ತೆ. ಎರಡನೇ ಪ್ರಶ್ನೆ, ತರಗತಿಯ ಪ್ರತಿ ಮಗುವಿಗೆ ವಿವಿಧ ಸನ್ನಿವೇಶಗಳಿರುವ ಕಾರ್ಡ್ಗಳನ್ನ ಕೊಡಲಾಗುತ್ತದೆ. ಪ್ರತಿ ಮಗು ಈ ಸನ್ನಿವೇಶವನ್ನ ಕುರಿತು ಕಥೆಯನ್ನ ಹೆಣೆಯಬೇಕಾಗುತ್ತದೆ ಮತ್ತು ಈ ಕಥೆಯನ್ನಾಧರಿಸಿ ಶಿಕ್ಷಕನು ವಿದ್ಯಾರ್ಥಿಯ ವರ್ತನೆಯನ್ನ ಅರ್ಥ ಮಾಡಿಕೊಳ್ಳುತ್ತಾನೆ. ಈ ತಂತ್ರವು ಆಪ್ಷನ್ಸ್: ಸಂದರ್ಶನ, ಪ್ರಕ್ಷೇಪಣಾ ತಂತ್ರ, ವೀಕ್ಷಣೆ, ಆಪ್ತ ಸಲಹೆ. ಆನ್ಸರ್ ಪ್ರಕ್ಷೇಪಣಾ ತಂತ್ರ. ಪ್ರತಿಯೊಂದು ಮಗುವಿಗೂ ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಆ ಕಾರ್ಡ್ಗಳಲ್ಲಿರುವಂತಹ ಸನ್ನಿವೇಶವನ್ನ ಗುರುತಿಸಿ ಕಥೆಯನ್ನ ಬರೀರಿ ಅಂತ ಹೇಳಿ ಅವರ ಒಂದು ಯೋಚನೆ ಯಾವ ರೀತಿಯಾಗಿರುತ್ತೆ, ಮಗು ಯಾವ ರೀತಿಯಾಗಿ ಯೋಚನೆ ಮಾಡುತ್ತೆ ಅನ್ನೋದನ್ನ ಪರೀಕ್ಷಿಸಲು ಈ ಒಂದು ತಂತ್ರವನ್ನ ಮಾಡಿದ್ದಾರೆ. ಅದು ಪ್ರಕ್ಷೇಪಣಾ ತಂತ್ರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಸಂವೇಗ ಪ್ರತಿನಿಧಿಸುವುದು. ಸಂವೇಗ ಅಂದ್ರೆ ಆಪ್ಷನ್ಸ್: ಕದಡುವುದು, ಪ್ರತಿಭಟಿಸುವುದು, ಚಲಿಸುವುದು, ಬೆಳೆಸು. ಆನ್ಸರ್ ಕದಡು. ಸಂವೇಗ ಅಂದ್ರೆ ಕದಡು. ಇದರ ಬಗ್ಗೆ ಹೇಳಿದವರು ಪಿ ಟಿ ಯುಂಗ್ರವರು. ಪಿ ಟಿ ಯುಂಗ್ರವರು ಮನಸ್ಸಿನ ಒಂದು ವಿಚಲಿತ ಸ್ಥಿತಿ ಅಂತ ಹೇಳ್ತಾರೆ. ನಾಲ್ಕನೇ ಪ್ರಶ್ನೆ, ಗುಂಪಿನಲ್ಲಿ ವ್ಯಕ್ತಿಯ ಸ್ಥಾನವನ್ನ ಅಳೆಯುವ ಸೂಕ್ತವಾದ ವಿಧಾನ. ಆಪ್ಷನ್: ಸಾಂದರ್ಭಿಕ ಪರೀಕ್ಷೆಗಳು, ಮಾನಸಿಕ ಪರೀಕ್ಷೆಗಳು, ಸಮಾಜ ಮಿತಿ ತಂತ್ರ, ಚಿಕಿತ್ಸಾ ಸಂದರ್ಶನಗಳು. ಆನ್ಸರ್ ಸಮಾಜ ಮಿತಿ ತಂತ್ರ. ಗುಂಪಿನಲ್ಲಿ ಯಾವ ರೀತಿಯಾಗಿ ವ್ಯಕ್ತಿಯ ಸ್ಥಾನವನ್ನ ಅಳಿತಾರೆ ಅಂದ್ರೆ ಅದಕ್ಕೆ ಸೂಕ್ತವಾದ ವಿಧಾನ ಇರುವುದು ಸಮಾಜ ಮಿತಿ ತಂತ್ರ. ಐದನೇ ಪ್ರಶ್ನೆ, ಕಲಿಕೆಯು ನಿಧಾನಗತಿಯಲ್ಲಿ ಸಾಗಿ ಅಂತಿಮವಾಗಿ ನಿಂತು ಹೋಗುವ ಮತ್ತೆ ಅದು ಮುಂದುವರಿಯುವ ಸಾಧ್ಯತೆ ಇಲ್ಲ ಎನಿಸುವ ಬಿಂದು. ಆಪ್ಷನ್: ಸಮತಲ, ಆಸಕ್ತಿಯ ಕೊರತೆ, ಬೇಸರ, ಕಷ್ಟಕರ ಹಂತ. ಆನ್ಸರ್ ಸಮತಲ. ಪ್ರಾರಂಭದಲ್ಲಿ ಕಲಿಕೆ ನಿಧಾನಗತಿಯಲ್ಲಿರುತ್ತೆ, ಒಂದು ಹಂತದಲ್ಲಿ ಆ ಒಂದು ಕಲಿಕೆ ನಿಂತ್ಕೊಂಡು ಬೀಳುತ್ತೆ, ಮುಂದೆ ಅದು ಮುಂದುವರಿಯುವಂತಹ ಸಾಧ್ಯತೆ ಇಲ್ಲದಿರುವಂತಹ ಬಿಂದು ಯಾವುದಪ್ಪ ಅಂದ್ರೆ ಅದು ಸಮತಲ. ಆರನೇ ಪ್ರಶ್ನೆ, ಈ ಹಂತವನ್ನ ಕೂಟಯುಗ ಎಂದು ಕರೆಯುವರು. ಆಪ್ಷನ್ಸ್: ಶಾಲಾ ಪೂರ್ವ ಹಂತ, ಉತ್ತರ ಬಾಲ್ಯ ಹಂತ, ಅನ್ವೇಷಣಾ ಹಂತ, ಪ್ರಶ್ನಿಸುವ ಹಂತ. ಈ ಕೂಟಯುಗ ಎಂದು ಉತ್ತರ ಬಾಲ್ಯ ಹಂತವನ್ನ ಕರಿತೀವಿ. ಇದು ಆರರಿಂದ ಹನ್ನೆರಡು ವರ್ಷದ ತನಕ ಇರುತ್ತೆ.
ಹಾಗೆ ಕೂಟ ಪೂರ್ವಯುಗ ಎಂದು ಯಾವ ಹಂತವನ್ನ ಕರಿತೀವಿ? ಕೂಟ ಪೂರ್ವಯುಗ ಹಂತವನ್ನ ಶಾಲಾ ಪೂರ್ವ ಹಂತ ಅಥವಾ ಪೂರ್ವ ಬಾಲ್ಯ ಪೂರ್ವ ಬಾಲ್ಯಾವಸ್ಥೆ ಹಂತವನ್ನ ಕರಿತೀವಿ. ಇದು ಎರಡರಿಂದ ಆರು ವರ್ಷದ ತನಕ ಇರುತ್ತೆ. ಯಾವುದು? ಪೂರ್ವ ಬಾಲ್ಯಾವಸ್ಥೆ ಹಂತ. ಇದನ್ನ ಕ್ರೋಢೀಕರಣದ ಹಂತ ಅಂತಾನೂ ಕರೀತಾರೆ. ಇಲ್ಲಿ ಮಗು ಪರಿಸರವನ್ನ ಅನ್ವೇಷಿಸುತ್ತೆ, ಹಾಗೆ ಹೆಚ್ಚಾಗಿ ಪ್ರಶ್ನೆಗಳನ್ನ ಕೇಳುತ್ತೆ. ಸೊ ಅನ್ವೇಷಣಾ ಹಂತ, ಪ್ರಶ್ನಿಸುವ ಹಂತ ಶಾಲಾ ಪೂರ್ವ ಹಂತದಲ್ಲೇ ಕಂಡುಬರುತ್ತೆ. ಏಳನೇ ಪ್ರಶ್ನೆ, ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನ ಕಾಪಾಡಲು ಕೈಗೊಳ್ಳಬೇಕಾದ ಕ್ರಮ. ಆಪ್ಷನ್ಸ್: ಆಗಾಗ ಪ್ರವಾಸ ಕೈಗೊಳ್ಳುವುದು, ವಿದ್ಯಾರ್ಥಿಗಳನ್ನ ಉನ್ನತ ಅಂಕ ಗಳಿಸುವಂತೆ ಪ್ರೋತ್ಸಾಹಿಸುವುದು, ಅನಾರೋಗ್ಯಕರ ಸ್ಪರ್ಧೆಗಳನ್ನು ತಡೆಗಟ್ಟುವುದು, ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡುವುದು. ಆಪ್ಷನ್ಸ್ ಅನಾರೋಗ್ಯಕರ ಸ್ಪರ್ಧೆಗಳನ್ನು ತಡೆಗಟ್ಟುವುದು, ಬೇಡದೇ ಇರುವಂತಹ ಚಟುವಟಿಕೆಗಳನ್ನು ಮಾಡದೇ ಇರುವುದು, ಇದು ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಕೈಗೊಳ್ಳಬೇಕಾದಂತಹ ಕ್ರಮ ಆಗಿದೆ. ಎಂಟನೇ ಪ್ರಶ್ನೆ, ಒಬ್ಬ ಹುಡುಗಿ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿದೆ, ಆದರೆ ಆಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದನ್ನು ಬಿಟ್ಟು ಅಳಲು ಪ್ರಾರಂಭಿಸುತ್ತಿದ್ದಾಳೆ. ಇದು ಸೂಚಿಸುವುದೇನೆಂದರೆ? ಆಪ್ಷನ್ಸ್ ಪಲಾಯನ, ಹೊಂದಾಣಿಕೆ, ಪ್ರತಿಗಮನ, ನಕಾರಾತ್ಮಕತೆ. ಒಂದು ಹುಡುಗಿ ಸಮಸ್ಯೆಯಲ್ಲಿ ಸಿಲುಕಿದ್ದಾಳೆ, ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳದೆ ಅವಳು ಅಳಲು ಪ್ರಾರಂಭಿಸಿದ್ದಾಳೆ. ಇದಕ್ಕೆ ಆನ್ಸರ್ ಪ್ರತಿಗಮನ ತಂತ್ರ. ಅವಳು ಯಾವ ತಂತ್ರವನ್ನ ಮಾಡ್ತಿದ್ದಾಳೆ ಅಂದ್ರೆ ಪ್ರತಿಗಮನ ತಂತ್ರ. ಒಂಬತ್ತನೇ ಪ್ರಶ್ನೆ, ಪ್ರೇರ ಪ್ರೇರಣೆಯ ಪರಿಕಲ್ಪನೆಯನ್ನ ಸೂಕ್ತವಾಗಿ ಹೀಗೆ ವ್ಯಾಖ್ಯಾನಿಸಲಾಗಿದೆ. ಆಪ್ಷನ್ಸ್ ಹೆಚ್ಚು ವಸ್ತುಗಳನ್ನು ನೆನಪಿಟ್ಟುಕೊಳ್ಳುವ ಸಾಮರ್ಥ್ಯ, ಹೆಚ್ಚು ಅಂಕಗಳನ್ನು ಗಳಿಸುವ ಸಾಮರ್ಥ್ಯ, ಮಾನ್ಯತೆ ಗಳಿಸುವ ಸಾಮರ್ಥ್ಯ, ಅವನ ಅವಳ ಗುರಿಸು ಗುರಿ ಸಾಧಿಸುವ ಸಾಮರ್ಥ್ಯ. ಇಲ್ಲಿ ಪರಿ ಪ್ರೇರಣೆಯ ಪರಿಕಲ್ಪನೆ ಅಂದರೆ ಅವನ ಅಥವಾ ಅವಳ ಗುರಿ ಸಾಧಿಸುವ ಸಾಮರ್ಥ್ಯ ಆಗಿರುತ್ತೆ. ಹತ್ತನೇ ಪ್ರಶ್ನೆ, ಭಾಷಾ ಬೆಳವಣಿಗೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ಮತ್ತು ಒತ್ತು ಕೊಡುವಿಕೆಯ ಅಂಶಗಳನ್ನು ಈ ಮೂಲಕ ಗಳಿಸಬಹುದಾಗಿದೆ. ಆಪ್ಷನ್ಸ್ ಒಗ್ಗೂಡಿಸುವಿಕೆ, ಒಳನೋಟ, ಅನುಬಂಧಿತತೆ, ಅನುಕರಣೆ. ಆನ್ಸರ್ ಅನುಕರಣೆ, ಇಮಿಟೇಷನ್. ಮಗು ಭಾಷೆಯನ್ನು ಯಾವ ರೀತಿಯಾಗಿ ಕಲಿಯುತ್ತೆ ಅಂದರೆ ಅನುಕರಣೆಯ ಮೂಲಕ. ತನ್ನ ಸುತ್ತಮುತ್ತಲಿರುವ ಪರಿಸರದಲ್ಲಿರುವಂತಹ ವಸ್ತುಗಳನ್ನಾಗಲಿ ಅಥವಾ ವ್ಯಕ್ತಿಗಳನ್ನಾಗಲಿ ನೋಡಿ ಅನ್ವೇಷಿಸಿ ಅನುಕರಣೆ ಮಾಡಿ ಭಾಷೆಯನ್ನು ಕಲಿಯುತ್ತೆ. ಹನ್ನೊಂದನೇ ಪ್ರಶ್ನೆ, ಅಭ್ಯಾಸ ನಿಯಮದಲ್ಲಿ ಇತರ ವಸ್ತುಗಳು ಸಮನಾಗಿದ್ದು ಎಂಬ ನುಡಿಗಟ್ಟು ಇವುಗಳಿಗೆ ಸಂಬಂಧಪಟ್ಟಿದೆ. ಆಪ್ಷನ್ಸ್ ಪರಿಣಾಮ ಮತ್ತು ಸಿದ್ಧತೆ, ಉಪಯೋಗ ಮತ್ತು ನಿರುಪಯೋಗ, ತಾಜಾ ಮತ್ತು ತೀವ್ರ, ಪ್ರಚೋದನೆ ಮತ್ತು ಪ್ರತಿಕ್ರಿಯೆ. ಆನ್ಸರ್ ಪರಿಣಾಮ ಮತ್ತು ಸಿದ್ಧತೆ. ಕಲಿಕೆ ಬಲಗೊಳ್ಬೇಕಾದ್ರೆ ದಿನನಿತ್ಯ ಅಭ್ಯಾಸ ಮಾಡಿದಾಗ ಮಾತ್ರ ಕಲಿಕೆ ಬಲಗೊಳ್ಳುತ್ತೆ, ಅದು ಪರಿಣಾಮಕಾರಿಯಾಗುತ್ತೆ. ಸೊ ಆನ್ಸರ್ is ಪರಿಣಾಮ ಮತ್ತು ಸಿದ್ಧತೆ. ಹನ್ನೆರಡನೇ ಪ್ರಶ್ನೆ, ಪರಿಣಾಮ ನಿಯಮವು ಒತ್ತಿ ಹೇಳುವುದು. ಆಪ್ಷನ್ಸ್ ಬಹುಮಾನಗಳನ್ನು ಮಾತ್ರ, ಶಿಕ್ಷೆಗಳನ್ನು ಮಾತ್ರ, ಬಹುಮಾನ ಮತ್ತು ಶಿಕ್ಷೆ ಎರಡನ್ನೂ, ಬಹುಮಾನ ಮತ್ತು ಶಿಕ್ಷೆ ಎರಡೂ ಅಲ್ಲ. ಆನ್ಸರ್ ಬಹುಮಾನ ಮತ್ತು ಶಿಕ್ಷೆ ಎರಡು.
ಮಗು ಒಳ್ಳೆಯ ಕೆಲಸ ಮಾಡಿದಾಗ ಹೊಗಳಿ ಬಹುಮಾನವನ್ನ ಕೊಡಬೇಕಾಗುತ್ತೆ. ಅದೇ ಮಗು ತಪ್ಪು ಮಾಡಿದಾಗ ಶಿಕ್ಷೆಯನ್ನ ಕೊಡಬೇಕಾಗುತ್ತೆ. ಅಂದ್ರೆ ಮುಂದೆ ತಪ್ಪುಗಳನ್ನ ಮಾಡದೇ ಇರೋ ರೀತಿ ಶಿಕ್ಷಕ ನೋಡ್ಕೊಳ್ಬೇಕಾಗುತ್ತೆ. ಶಿಕ್ಷೆ ಅಂದ್ರೆ ಹೊಡೆಯೋದು, ಬಡಿಯೋದು, ಹಿಂಸೆ ಕೊಡೋದಲ್ಲ. ಆ ಮಗುವಿಗೆ ಸೂಕ್ತವಾದಂತಹ ಕೆಲಸಗಳನ್ನ ಕೊಟ್ಟು ಮುಂದೆ ತಪ್ಪುಗಳನ್ನ ಮಾಡದೇ ಇರೋ ರೀತಿ ನೋಡಿಕೊಳ್ಬೇಕು. ಹದಿಮೂರನೇ ಪ್ರಶ್ನೆ, ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನ ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ. ಆಪ್ಷನ್ಸ್: ಬಹು ಆಯ್ಕೆ ಮಾದರಿ ಪರೀಕ್ಷೆಗಳು, ಹೊಂದಿಸಿ ಬರೆಯುವ ಪರೀಕ್ಷೆಗಳು, ಪ್ರಬಂಧ ಮಾದರಿ ಪರೀಕ್ಷೆಗಳು, ಪೂರ್ಣಗೊಳಿಸುವ ಮಾದರಿ ಪರೀಕ್ಷೆಗಳು. ಆನ್ಸರ್ ಬಹು ಆಯ್ಕೆ ಮಾದರಿ ಪರೀಕ್ಷೆಗಳು. ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನ ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ ಯಾವುದಪ್ಪ ಅಂದ್ರೆ ಎಂ ಸಿ ಕ್ಯೂಸ್. ಹದಿನಾಲ್ಕನೇ ಪ್ರಶ್ನೆ, ವಸ್ತುನಿಷ್ಠ ಮಾದರಿ ಪರೀಕ್ಷೆಗಳು ಲಘು ಮಾದರಿ ಪರೀಕ್ಷೆಗಳಿಗಿಂತ ಹೆಚ್ಚು ಆದ್ಯತೆ ಪಡೆದಿವೆ ಏಕೆಂದರೆ ವ್ಯಕ್ತಿನಿಷ್ಠತೆಯನ್ನು ಕಡಿಮೆ ಮಾಡುತ್ತದೆ, ರಚನೆ ಮಾಡುವಲ್ಲಿ ಸುಲಭವಾಗಿದೆ, ವ್ಯಕ್ತಿಗಳು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ, ಸುಲಭವಾಗಿ ಹೆಚ್ಚು ಅಂಕ ಗಳಿಸಬಹುದು. ಆನ್ಸರ್ ವ್ಯಕ್ತಿನಿಷ್ಠತೆಯನ್ನು ಕಡಿಮೆ ಮಾಡುತ್ತದೆ. ಯಾವುದು? ವಸ್ತುನಿಷ್ಠ ಮಾದರಿ ಪರೀಕ್ಷೆಗಳು. ಹದಿನೈದನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ತನ್ನ ನ್ಯೂನತೆಗಳನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸುವ ತಂತ್ರ. ದಮನ, ಹಗಲುಗನಸು ಕಾಣುವಿಕೆ, ಪ್ರಕ್ಷೇಪಣೆ, ತರ್ಕಸಮ್ಮತವಾಗಿಸುವಿಕೆ. ವ್ಯಕ್ತಿಯಲ್ಲಿ ನ್ಯೂನತೆಗಳಿದ್ದು ಆ ನ್ಯೂನತೆಗಳನ್ನು ಮುಚ್ಚಿಟ್ಟುಕೊಂಡು ಬೇರೆ ವ್ಯಕ್ತಿಯಲ್ಲಿ ಇದಾವೆ ಅಂತ ತೋರಿಸುವುದು ಯಾವ ತಂತ್ರವಾಗಿದೆ ಅಂದರೆ ಪ್ರಕ್ಷೇಪಣಾ ತಂತ್ರ. ಹದಿನಾರನೇ ಪ್ರಶ್ನೆ, ಕಾರ್ಯಸರಣಿ ಬೋಧನೆಯು ಈ ತತ್ವಗಳನ್ನು ಅನ್ವಯಿಸಿ ರೂಪಿಸಲ್ಪಟ್ಟಿದೆ. ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ, ಸೋಪಾದಿತ ಅನುಬಂಧಿತ ಕಲಿಕೆ, ಕ್ರಿಯಾಜನ್ಯ ಕಲಿಕೆ, ಒಳನೋಟ ಕಲಿಕೆ. ಕಾರ್ಯಸರಣಿ ಬೋಧನೆ ಅಂದರೆ ಅದು ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಕಲಿಕೆ ಆಗುತ್ತೆ. ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಕಲಿಕೆ. ಪ್ರಯತ್ನ ಪ್ರಮಾದ ಕಲಿಕೆ ಇದು ಥಾರ್ನ್ಡೈಕ್ರವ್ರದ್ದು, ಸೋಪಾದಿತ ಅನುಬಂಧಿತ ಕಲಿಕೆ ಇದು ಪಾವ್ಲೋ ಅವ್ರದ್ದು, ಹಾಗೆ ಒಳನೋಟ ಕಲಿಕೆ ಇದು ಕೊಹ್ಲರ್ರವರ ಸಿದ್ಧಾಂತ ಆಗಿರುತ್ತೆ. ಹಾಗಾದರೆ ಈ ಕಾರ್ಯಸರಣಿ ಬೋಧನೆ ಕ್ರಿಯಾಜನ್ಯ ಕಲಿಕೆಗೆ ಸಂಬಂಧಪಟ್ಟಿದೆ. ಹದಿನೇಳನೇ ಪ್ರಶ್ನೆ, ಕಕ್ಷಿ ಕೇಂದ್ರಿತ ಆಪ್ತ ಸಲಹೆ ವಿಧಾನವು ಹೀಗೂ ಕರೆಯಲ್ಪಟ್ಟಿದೆ. ನಿರ್ದೇಶಿತ ಆಪ್ತ ಸಲಹೆ, ಅನಿರ್ದೇಶಿತ ಆಪ್ತ ಸಲಹೆ, ಮಿಶ್ರ ಆಪ್ತ ಸಲಹೆ, ಗುಂಪು ಆಪ್ತ ಸಲಹೆ. ಕಕ್ಷಿ ಕೇಂದ್ರಿತ ಆಪ್ತ ಸಲಹೆ ಅಂದರೆ ಅನಿರ್ದೇಶಿತ ಆಪ್ತ ಸಲಹೆ ಆಗಿರುತ್ತೆ. ಹದಿನೆಂಟನೇ ಪ್ರಶ್ನೆ, ಒಬ್ಬ ಹುಡುಗಿ ಒಂದು ಪುಟ್ಟ ಕಥೆಯನ್ನ ಓದುತ್ತಾಳೆ. ಅವಳು ಅದನ್ನ ಓದಿದ ನಂತರ ಕಥೆಯ ಕೊನೆಯಲ್ಲಿ ನೀಡಿರುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸುತ್ತಾಳೆ. ಆ ಕಥೆಯ ಮುಕ್ತಾಯ ಬೇರೆ ರೀತಿಯಲ್ಲಿ ಇರಬೇಕೆಂದು ಅಪೇಕ್ಷೆ ಪಡ್ತಾಳೆ. ಇದು ವಿದ್ಯಾರ್ಥಿನಿಯ ಈ ವರ್ತನೆಯನ್ನ ತೋರಿಸುತ್ತೆ. ಕತೆ ಓದುವುದರಲ್ಲಿ ಜಾಣತನ, ಸೃಜನಶೀಲತೆ, ತೆರೆದ ಮನಸ್ಸು, ಬುದ್ಧಿವಂತಿಕೆ. ಹುಡುಗಿ ಕಥೆಯನ್ನ ಓದ್ತಾಳೆ, ಓದಿದ ನಂತರ ಅದರಲ್ಲಿರುವಂಥ ಪ್ರಶ್ನೆಗಳಿಗೂ ಉತ್ತರಿಸುತ್ತಾಳೆ. ಆದರೆ ಕೊನೆಗೆ ಈ ರೀತಿಯಲ್ಲಿ ಇರಬಾರ್ದಿತ್ತು, ಬೇರೆ ರೀತಿಯಲ್ಲಿ ಇರಬೇಕೆಂದು ಯೋಚಿಸುವಂತಹ ಮಗು ಯಾವುದಾಗಿರುತ್ತೆ ಅಂದರೆ ಅದು ಸೃಜನಶೀಲತೆಯ ಮಗು ಆಗಿರುತ್ತೆ.
ಆ ಹುಡುಗಿ ಸೃಜನಶೀಲತೆಯ ಮಗು. ಹತ್ತೊಂಬತ್ತನೇ ಪ್ರಶ್ನೆ, ಒಬ್ಬ ಹುಡುಗ ಕಡಿಮೆ ಸ್ವಕೇಂದ್ರೀಕೃತ, ಕಡಿಮೆ ಆಕ್ರಮಣಕಾರಿ, ಕಡಿಮೆ ಸ್ವಾರ್ಥಿ ಮತ್ತು ಕಡಿಮೆ ಪರಾವಲಂಬಿ ಆದಾಗ ಆತನು ಈ ಬೆಳವಣಿಗೆಯನ್ನು ತಲುಪಿದ್ದಾನೆ ಎಂದು ತಿಳಿಯಬಹುದು. ಆಪ್ಷನ್ಸ್: ಭೌತಿಕ ಬೆಳವಣಿಗೆ, ಭಾವನಾತ್ಮಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ. ಆನ್ಸರ್ ಸಾಮಾಜಿಕ ಬೆಳವಣಿಗೆ. ಇಪ್ಪತ್ತನೇ ಪ್ರಶ್ನೆ, ಮಗುವಿನಲ್ಲಿ ವಿಕಾಸದ ಬೆಳವಣಿಗೆಗಳು ಕಂಡುಬರಲು ಕಾರಣ. ಆಪ್ಷನ್ಸ್: ಅನುವಂಶೀಯತೆ ಕಾರಣ, ಪರಿಸರದ ಅಂಶಗಳು, ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ, ಪೌಷ್ಟಿಕ ಅಂಶಗಳು. ಮಗುವಿನಲ್ಲಿ ವಿಕಾಸ ಬೆಳವಣಿಗೆ ಆಗಬೇಕಂದ್ರೆ ಪ್ರಮುಖವಾಗಿ ಎರಡು ಕಾರಣಗಳಿರ್ತವೆ. ಒಂದು ಅನುವಂಶೀಯತೆ ಕಾರಣ, ಮತ್ತೊಂದು ಪರಿಸರದ ಅಂಶಗಳು. ಇಪ್ಪತ್ತೊಂದನೇ ಪ್ರಶ್ನೆ, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಇಲ್ಲಿ ಕಾಣಬರುತ್ತದೆ. ಒಂದು ಸಂವೇದನಾಗತಿ ಹಂತ, ಎರಡನೇದು ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ. ಸಂವೇದನಾಗತಿ ಹಂತ ಎರಡು ವರ್ಷದ ತನಕ ಇರುತ್ತೆ. ಕಾರ್ಯಪೂರ್ವ ಹಂತ ಎರಡರಿಂದ ಏಳು, ಮೂರ್ತ ಕಾರ್ಯಗಳ ಹಂತ ಏಳರಿಂದ ಹನ್ನೊಂದು ವರ್ಷದ ತನಕ, ಔಪಚಾರಿಕ ಕಾರ್ಯಗಳ ಹಂತ ಹನ್ನೊಂದು ವರ್ಷ ಮೇಲ್ಪಟ್ಟಿರುತ್ತೆ. ಇಲ್ಲಿ ಯಾವ ಹಂತದಲ್ಲಿ ಮಗು ಪ್ರಯೋಗ ಮಾಡುವಂಥ ಸಾಮರ್ಥ್ಯ ಹೊಂದಿರ್ತಾನೆ ಅಂದರೆ ಅದು ಔಪಚಾರಿಕ ಕಾರ್ಯಗಳ ಹಂತ. ಇಪ್ಪತ್ತೆರಡನೇ ಪ್ರಶ್ನೆ, ಬೌದ್ಧಿಕ ಕೊರತೆ ಕಂಡುಬರುವ ಬುದ್ಧಿಶಕ್ತಿ ಸೂಚ್ಯಂಕದ ವ್ಯಾಪ್ತಿ. Options zero to twenty five, zero to thirty, twenty five to fifty, zero to seventy. Answer zero to seventy. ಇಪ್ಪತ್ತ್ಮೂರನೇ ಪ್ರಶ್ನೆ, ಬುದ್ಧಿಶಕ್ತಿಯ ಮೂರು ಆಯಾಮಗಳ ಮಾದರಿಯನ್ನು ರೂಪಿಸಿದವರು. Options Cattell, Thurstone, Guilford, Terman. ಮೂರು ಆಯಾಮಗಳ ಮಾದರಿಯನ್ನು ರೂಪಿಸಿದವರು ಗಿಲ್ಫೋರ್ಡ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ಬುದ್ಧಿಶಕ್ತಿ ಎನ್ನುವುದು ಭಾವನಾತ್ಮಕ ಸಾಮರ್ಥ್ಯ, ಆಲೋಚನಾ ಸಾಮರ್ಥ್ಯ, ಜ್ಞಾನಾತ್ಮಕ ಸಾಮರ್ಥ್ಯ, ಚಾಲನಾ ಸಾಮರ್ಥ್ಯ. ಇಲ್ಲಿ ನಿಮಗೆ ಜ್ಞಾನಾತ್ಮಕ ಸಾಮರ್ಥ್ಯ ಮತ್ತು ಆಲೋಚನಾ ಸಾಮರ್ಥ್ಯದಲ್ಲಿ ಕನ್ಫ್ಯೂಷನ್ ಆಗ್ಬೋದು. ಬುದ್ಧಿಶಕ್ತಿ ಅಂದರೆ ಜ್ಞಾನಾತ್ಮಕ ಸಾಮರ್ಥ್ಯ ಆಗಿರುತ್ತೆ. ಆನ್ಸರ್ ಜ್ಞಾನಾತ್ಮಕ ಸಾಮರ್ಥ್ಯ. ಇಪ್ಪತ್ತೈದನೇ ಪ್ರಶ್ನೆ, ಒಬ್ಬ ಬುದ್ಧಿಮಾಂದ್ಯ ಮಗುವಿನ ಅವಧಾನ ಅವಧಿಯು ಕಡಿಮೆ ಇರುತ್ತದೆ ಏಕೆಂದರೆ ಮಗುವನ್ನು ಗಮನಿಸಲು ಶಿಕ್ಷಕರಿಗೆ ಸ್ವಲ್ಪ ಸಮಯ ಲಭ್ಯವಿರುವುದು, ಮಗು ಬಹಳ ತುಂಟನಾಗಿರುವುದು, ಅವನ ಸ್ನೇಹಿತರು ಅಡ್ಡಿ ವಹಿಸುವವರು, ಹುಟ್ಟಿನಿಂದ ಬಂದ ಗುಣಗಳು. ಇಲ್ಲಿ ಮಗುವಿನ ಅವಧಾನ ಅವಧಿ ಕಡಿಮೆ ಆಗ್ತಾ ಇದೆ ಅಂದರೆ ಅದು ಹುಟ್ಟಿನಿಂದ ಬಂದಂತಹ ಗುಣಗಳಾಗಿರುತ್ತೆ. ಒಬ್ಬ ಬುದ್ಧಿಮಾಂದ್ಯ ಮಗುವಿನ ಅವಧಾನ ಅವಧಿಯು ಕಡಿಮೆ ಇರುತ್ತದೆ ಏಕೆಂದರೆ ಹುಟ್ಟಿನಿಂದ ಬಂದಂತಹ ಗುಣಗಳಾಗಿರುತ್ತೆ. ಒಳನೋಟ ಕಲಿಕೆಯ ಮುಖ್ಯವಾದ ಗುಣಲಕ್ಷಣವು ತಕ್ಷಣ ವಿಚಾರ ಹೊಳೆಯುವುದು, ಸ್ವಯಂ ಕಲಿಕೆ, ಸಂಕಷ್ಟ ಪರಿಹರಿಸುವುದು, ದೃಷ್ಟಿಕೋನ ವೃದ್ಧಿಪಡಿಸುವುದು. ಒಳನೋಟ ಕಲಿಕೆ ಸಿದ್ಧಾಂತ ಇದು ಕೊಹ್ಲರ್ ಅವರದಾಗಿರುತ್ತೆ. ತಕ್ಷಣ ವಿಚಾರ ಹೊಳೆಯುವುದು ಇದು ಒಳನೋಟ ಕಲಿಕೆಯ ಮುಖ್ಯವಾದ ಗುಣಲಕ್ಷಣ.
ಪ್ರತಿಭಾವಂತ ಮಕ್ಕಳು ಯಾವಾಗಲೂ ಎದುರು ನೋಡುವುದು. ಆಪ್ಷನ್ಸ್: ಪ್ರಯೋಗಾಲಯದಲ್ಲಿ ಕೆಲಸ ಮಾಡುವುದು, ಗ್ರಂಥಾಲಯಗಳಲ್ಲಿ ಅಭ್ಯಸಿಸುವುದು, ಇತರರನ್ನ ಗೆಲ್ಲಲು ಅವಕಾಶಗಳು, ವಿನೂತನ ಕಾರ್ಯಗಳು. ಪ್ರತಿಭಾವಂತ ಮಕ್ಕಳು ಯಾವಾಗಲೂ ಹೊಸದನ್ನ ಕಂಡುಹಿಡಿಬೇಕಂತ ಅಪೇಕ್ಷೆ ಪಡ್ತಾರೆ, ವಿನೂತನ ಕಾರ್ಯಗಳನ್ನು ಮಾಡಬೇಕಂತ ಇಷ್ಟಪಡ್ತಾರೆ. ಆನ್ಸರ್ ವಿನೂತನ ಕಾರ್ಯಗಳು. ಒಬ್ಬ ಹುಡುಗನ ಮಾನಸಿಕ ವಯಸ್ಸು ಎಂಟು, ದೈಹಿಕ ವಯಸ್ಸು ಹತ್ತು ಆಗಿದ್ದರೆ ಆತನ ಬುದ್ಧಿಶಕ್ತಿ ಸೂಚ್ಯಂಕ ಒಂದು ನೂರ ಇಪ್ಪತ್ತೈದು, ಒಂದು ನೂರು ಎಂಬತ್ತು, ಒಂದು ನೂರ ಇಪ್ಪತ್ತು. ಇಲ್ಲಿ I Q ಫಾರ್ಮುಲಾವನ್ನು ಉಪಯೋಗಿಸಿ ಇದನ್ನು ಕಂಡುಹಿಡಿಬಹುದು. I Q is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್. ಮಾನಸಿಕ ವಯಸ್ಸು ಎಂಟು, ದೈಹಿಕ ವಯಸ್ಸು ಹತ್ತು ಇಂಟು ಹಂಡ್ರೆಡ್. ಹತ್ತು ಒಂದಲೇ ಹತ್ತು, ಹತ್ತು ಹತ್ತಲೇ ನೂರು, ಎಂಟು ಹತ್ತಲೇ ಎಂಬತ್ತು. I Q ಎಷ್ಟಿರುತ್ತೆ ಅಂದರೆ ಎಂಬತ್ತು. ಆನ್ಸರ್ ಎಂಬತ್ತು. ಒಬ್ಬ ಬಾಲಕಿ ಸಂಗೀತದಲ್ಲಿ ಪ್ರಾವೀಣ್ಯತೆ ಪಡೆಯುವುದು ಇದಕ್ಕೆ ಉದಾಹರಣೆಯಾಗಿರುತ್ತೆ. ಧನಾತ್ಮಕ ಮನೋಭಾವನೆ, ಕುತೂಹಲ, ಆಂತರಿಕ ಅಭಿಪ್ರೇರಣೆ, ಆಸಕ್ತಿ. ಇದು ಆಂತರಿಕ ಅಭಿಪ್ರೇರಣೆ ಆಗಿರುತ್ತೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್ ಆಗಿದ್ದು, ಮತ್ತಷ್ಟು ಪ್ರಶ್ನೆಗಳನ್ನು ಮುಂದಿನ ಸೆಷನ್ನಲ್ಲಿ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.